ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಹಾಗೆ ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅವರಿಗೆಲ್ಲ thank you so much ಹೇಳ್ತಾ, ಯಾರಾದರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸಮಗೋಡು ಸ್ಕೂಲು. ಇದು ಗಣಪತಿ ಹಬ್ಬ ಟೈಮಿಗೆ ನಾನೊಂದು ಆರೋಗ್ಯ ಶಿಬಿರದ ಒಂದು ವಿಡಿಯೋ ಹಾಕಿದ್ನಲ್ಲ, ಅದೇ ಟೈಮಿಗೆ ಈ ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ. ಈ ಸ್ಕೂಲು ಎಷ್ಟು ಚೆನ್ನಾಗಿದೆ ಅಂದರೆ ಗಾರ್ಡನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಂಗೆ ಖುಷಿ ಆಯಿತು ಆ ಸ್ಕೂಲ್ ನೋಡಿದಾಗ. ಹಿಂದೂ ಕೂಡ ಈ ಸ್ಕೂಲಿಗೆ ಹೋಗಿದ್ದೆ, ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸ್ಕೂಲ್ ಒಳಗಡೆ ಹೋಗ್ತಾ ಇದ್ದೀನಿ.
ಸುಮಾರು ಸಲ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಇದು. ಸ್ಕೂಲ್ ಮುಂದ್ಗಡೆ ಮನೆ ತರ ಎಷ್ಟು ಚೆನ್ನಾಗಿದೆ ಕುತ್ಕೊಳ್ಳಕ್ಕೆ. ಇದು ಸಮಗೋಡ್ ಸ್ಕೂಲ್ ನೋಡಿ. ಸ್ಕೂಲಲ್ಲಿ ಕುತ್ಕೊಳ್ಳಕ್ಕೆ ಸ್ಕೂಲ್ ಎಂಟ್ರೆನ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಇಲ್ಲಿ. ಆಮೇಲೆ ನೋಡಿ ಗಾರ್ಡನ್ ಕೂಡ ಪುಟ್ಟದು ಇದೆ. Actually L P S school ಆದ್ರೂ ಕೂಡ ಹೂವಿನ ಗಿಡಗಳ ಹಾಕಿರೋದು, ಆಮೇಲೆ ಹಣ್ಣಿನ ಗಿಡಗಳನ್ನ ಹಾಕಿರೋದು ಎಲ್ಲ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗತ್ತೆ. ಗಿಡಗಳನ್ನ ಹಾಕ್ಸೋದಾಗ್ಲಿ, ಹಣ್ಣಿನ ಗಿಡ ಮೇಂಟೈನ್ ಮಾಡೋದಾಗ್ಲಿ, ಸುಮ್ನೆ ಯಾರೋ ಒಬ್ರು ಪೋಷಕರು ಬಂದು ನೆಟ್ ಹೋಗೋದ್ರಿಂದ ಆಗಲ್ಲ. ಅಲ್ಲಿಯ ಶಿಕ್ಷಕರು ಒಂದು ಕಾಳಜಿಯನ್ನು ತಗೊಂಡ್ರು ಮಾತ್ರ ಈ ಗಿಡಗಳೆಲ್ಲ ಇರೋಕ್ ಸಾಧ್ಯ.
ನಾನು ಕೇಳ್ದಂಗೆ ಪೋಷಕರು ಹಾಗೂ ಊರವ್ರು ಕೂಡ ತುಂಬ ಈ ಸ್ಕೂಲಿಗೆ ಸಹಕಾರ ನೀಡ್ತಾರೆ ಅಂತ ಕೇಳ್ಪಟ್ಟೆ.
ಎಷ್ಟು ಒಂದು ಸ್ಕೂಲಿನ ಬಗ್ಗೆ ಕಾಳಜಿಯನ್ನು ವಹಿಸಿದ್ದಾರೆ ಅನ್ನೋದು ಕಾಣಿಸುತ್ತೆ ನೋಡಿ. ಈ ಮಳೆಗಾಲದಲ್ಲಾದ್ರೂ ಕೂಡ ಆ ಮುಂಭಾಗದಲ್ಲೆಲ್ಲ ನೋಡಿ ಕ್ಲೀನ್ ಹೆಂಗ್ ಮಾಡಿಟ್ಟಿದ್ದಾರೆ ಅಂದ್ರೆ ಶಿಕ್ಷಕರಿಗೂ ಅಷ್ಟೇ ಆಸಕ್ತಿ ಇದ್ರೆ ಮಾತ್ರ ಸ್ಕೂಲ್ ಇಷ್ಟು ಚೆನ್ನಾಗಿರಕ್ ಸಾಧ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಪೋಷಕರಾಗ್ಲಿ ಎಸ್ ಡಿ ಎಂ ಸಿ ಅವರಾಗ್ಲಿ ಒಂದ್ಸಲ ಬಂದು ಮಾಡ್ ಹೋಗೋದ್ರಿಂದ ಯಾವ್ದು ನಡೆಯಲ್ಲ. ಯಾಕಂದ್ರೆ ಕಾಯಂ ಅಲ್ಲಿ ಸ್ಕೂಲಲ್ಲಿ ಇರೋದು ಶಿಕ್ಷಕರಾಗಿರ್ತಾರೆ. ಆ ಶಿಕ್ಷಕರು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ತಗೊಂಡ್ರು ಮಾತ್ರ ಸ್ಕೂಲು ಈ ತರ ಚೆನ್ನಾಗಿರಕ್ ಸಾಧ್ಯ. ಬನ್ನಿ ಗಾರ್ಡನ್ ಎಲ್ಲ ತೋರಿಸ್ತೀನಿ, ಆಮೇಲೆ ಸ್ಕೂಲ್ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಮುಂಭಾಗದಲ್ಲೆಲ್ಲ ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ. ಆ ಮಡಿಕೆಯಿಂದ ನೋಡಿ, ಆ ಬಾನಿ ಅಂತೀವಿ, ಇದ್ರ ಮೇಲೆಲ್ಲ ನೋಡಿ ಮಕ್ಕಳ ಅಕ್ಷರಗಳನ್ನ ಕಸ, ಕರು, ಕದ, ಕಲಿ, ಕವಿ, ಕರಿ ಅಂದ್ರೆ ಮಕ್ಕಳಿಗೆ ಕಲಿಕೆಯ ಜೊತೆಗೆ ಒಂದು ಡ್ರಾಯಿಂಗ್ ಇಂದು ಒಂದು ಕಲೆಯನ್ನ ತೋರ್ಸ್ದಂಗ ಆಗತ್ತೆ ನೋಡಿ. ಇಲ್ಲಿ ಬೋರ್ಡ್ ಸರ್ಕಾರ ಪ್ರಾಥಮಿಕ ಶಾಲೆ ಸಮಗೋಡು. ರಜೆ ಕೊಟ್ಟಿದಾರಲ್ಲ, ಆದ್ರೂ ಬಂದಿದೀಯ ನೀನು?
ಮಿಸ್ ಬಾ ಅಂತ.
ಮಿಸ್ ಬಾಂದ್ರು ಬಂದಿದ್ದಾಳೆ ನೋಡಿ. ರಜೆ ಇದೆ ಇವತ್, ಮಳೆ ರಜೆ ಕೊಟ್ಟಿದ್ದಾರೆ. ಹಬ್ಬದ ನೆಕ್ಸ್ಟ್ ಡೇ ಸ್ಕೂಲ್ ಇತ್ತು ಅಲ್ವಾ, ಮಳೆ ರಜೆ ಕೊಟ್ಟಿದ್ದಾರೆ, ಆದ್ರೂ ಬಂದೆ. ಎಷ್ಟನೇ ಕ್ಲಾಸ್ ನೀನು?
ಐದು.
ಐದನೇ ಕ್ಲಾಸಾ?
ಹ್ಮ್.
ಇದೆಲ್ಲ ಗಿಡ ಎಲ್ಲ ಯಾರ್ ಮಾಡೋದು ಇದು?
ಮಿಸ್ಸು.
ಮಿಸ್, ಆಮೇಲೆ ಮಿಸ್ಸಿನ ಜೊತೆಗೆ ನೀವಾ?
ಹ್ಮ್.
ಹೌದಾ, ನೋಡಿ ಚೆನ್ನಾಗ್ ಮಾಡಿದೀರ ಅಲ್ವಾ? ನಿಮ್ಗೆ ಏನ್ ಅನ್ಸತ್ತೆ ಗಿಡ ನೋಡಿ?
ಹ?
ಈ ಗಿಡ ಎಲ್ಲ ಇಲ್ದಿದ್ರೆ ಶಾಲೆ ಸುಮಾರು ಒಂಥರ ಕಾಣ್ತಿತ್ತು.
ಹ್ಮ್.
ಈ ಗಿಡ ಇದ್ದಿದ್ರೆ ಸುಂದರವಾಗಿ ಕಾಣುತ್ತೆ ಶಾಲೆ.
ಹ. ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ವಾ?
ಹ್ಮ್.
ಹಾ, ನಿಮ್ಗೆ ಗಿಡ ಹೆಂಗ್ ಬೆಳೆಯೋದು ಅನ್ನೋದು ಗೊತ್ತಾಗತ್ತೆ.
ಹ್ಮ್.
ಹ್ಮ್, ಎಷ್ಟು ಚೆನ್ನಾಗ್ ಮಾಡಿದ್ದಾರೆ. ಈ ಕಡೆ ಕೂಡ ನೋಡಿ, ಕೆಲವೊಂದು ಶಾಲೆಯಲ್ಲಿ ಶಾಲೆ ಹಿಂಭಾಗಕ್ ಬಂದ್ರೆ ಕಸಗಳೇ ಕಾಣಿಸುತ್ತಲ್ವಾ? ಇದು ಆಕ್ಚುಲಿ ನಲಿಕಲಿ ರೂಮು ಇದು. ಅದೆಲ್ಲ ಕ್ಲಾಸ್ ರೂಮು, ಆದ್ರೂ ಕೂಡ ಶಾಲೆ ಸುತ್ತ ಎಷ್ಟು ಕ್ಲೀನ್ ಇದೆ ನೋಡಿ. ಇವ್ರ ಶಾಲೆ ಹಿಂದ್ಗಡೆ ಬಂದ್ರೆ ತರಕಾರಿ ಗಿಡಗಳನ್ನ ಹಾಕಿದ್ದಾರೆ, ಬದ್ನೆ ಗಿಡ, ಅಲ್ಲಿ ಟೊಮೆಟೊ ಗಿಡ. ಮಳೆಗಾಲ ಆದ್ರೂ ಕೂಡ ಶಾಲೆ ಹಿಂದ್ಗಡೆ ಎಷ್ಟ್ ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ತೆಂಗಿನ ಮರ ಇದೆ. ಆಮೇಲೆ ಅಲ್ಲಿ ಅಡಿಗೆ ಕೊಠಡಿ ಅನ್ಸತ್ತೆ ಇದಲ್ವಾ? ಹಾ, ಅಡಿಗೆ ಕೊಠಡಿ, ತೆಂಗಿನ ಮರ ಎಲ್ಲ ಹಾಕಿದ್ದಾರೆ. ಆಮೇಲೆ ಇದು ಬೋರ್ ಇದೆ ನೋಡಿ ಇಲ್ಲಿ ಸ್ಕೂಲಿಗೆ. ಇದನ್ನ ನೋಡು, ಮಕ್ಳು ಇದ್ರ ಮೇಲೆ ಕುತ್ಕೊಂಡು ತುಳಿದ್ರೆ ಈ ಬೋರಿಂದ ನೀರ್ ಬರೋ ತರ ಒಂದ್ ಸಿಸ್ಟಮ್ ಮಾಡಿದ್ದಾರೆ. ಮಕ್ಳಿಗ್ ಬರೀ ಪಾಠ ಒಂದಷ್ಟೇ ಸ್ಕೂಲಲ್ಲಿ ಹೇಳಿದ್ರೆ ಯೂಸ್ ಇಲ್ಲ. ಇಂತ ಒಂದ್ ಗಿಡಗಳನ್ನ ಬೆಳೆಯೋದಾಗ್ಲಿ, ಮಕ್ಳಿಗೆ ಅದ್ರ ಬಗ್ಗೆ ತಿಳಿಸೋದಾಗ್ಲಿ, ಇದನ್ ಮಾಡಿದ್ರೆ ಮಕ್ಳಿಗೆ ಪಾಠದ ಜೊತೆಗೆ ಒಂದು ಕಲಿಕೆ. ಅಂದ್ರೆ ಎಲ್ಲಾ ಮಕ್ಳು ಹ್ಮ್ ದೊಡ್ಡ ಆದ್ಮೇಲೆ ಆಗಲ್ಲ, ಏನೋ ಒಂದ್ ಜಾಬ್ ತಗೊಂಡು ಕೆಲವೊಂದ್ ಮಕ್ಳು ಕೃಷಿ ಕೂಡ ಮಾಡ್ಬೇಕಾಗಿರತ್ತಲ್ವಾ? ಅಂತ ಮಕ್ಳಿಗೆ ಸ್ಕೂಲಿನ ಸಮಯದಲ್ಲಿ ಈ ತರ ಒಂದು ಪಾಠದ ಜೊತೆಗೆ ಈ ತರ ಒಂದ್ ತರಕಾರಿ ಬೆಳೆಯೋದಾಗ್ಲಿ, ಗಿಡಗಳ ಬೆಳೆಯೋದಾಗ್ಲಿ, ಕಳೆಗಳನ್ನ ತೆಗಿಯೋದಾಗ್ಲಿ ಅಂತ ಹೇಳ್ಕೊಟ್ರೆ ನಿಜವಾಗ್ಲೂ ಯೂಸ್ ಆಗತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಬಂದ್ರೆ ಈ ಸ್ಕೂಲಲ್ಲಿ ಏನೇನೋ ಹಣ್ಣಿನ ಗಿಡಗಳನ್ನ ಕೂಡ ಹಾಕೊಂಡಿದ್ದಾರೆ. ಇದೇನೋ ಹಣ್ಣ ರೆಡ್ ರೆಡ್ ಇದೆಯಲ್ಲ, ಸಣ್ಣ ಸಣ್ಣದಿದೆ ಇಲ್ಲಿ, ಎಂತ ಹಣ್ಣು ಗೊತ್ತಿಲ್ಲ ನನ್ಗೆ. ನೋಡಿ, ಇದು ಈ ಸ್ಕೂಲಲ್ಲಿ ನೋನಿ ಗಿಡ ಕೂಡ ಹಾಕೊಂಡಿದ್ದಾರೆ. ಇಲ್ಲಿ ನೋಡಿ, ನೋನಿ ಕಾಯಿ ಬಿಟ್ಟಿದೆ, ಸುಮಾರು ಕಾಯಿ ಬಿಟ್ಟಿದೆ ನೋನಿದು. ಮಳೆ ಬೇರೆ ಬರ್ತಾ ಇದೆ, ಆ ಕಡೆ ಹೋಗೋಣ. ಆಮೇಲೆ ಅಲ್ಲಿ ಅಂಜೂರ ಇದೆ ನೋಡಿ ಆ ಕಡೆ. ಸುಮಾರು ಹಣ್ಣಿನ ಗಿಡಗಳನ್ನ ಹಾಕಿದ್ದಾರೆ. ಇದು ನಲಿಕಲಿ ರೂಮು. ಎಷ್ಟ್ ನೀಟಾಗಿ ಇಟ್ಟಿದ್ದಾರೆ ಈ ರೂಮನ್ನ. ಹಾಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಮಕ್ಕಳು ಟೀಚರ್ಸ್ ಜೊತೆ ಸೇರ್ಕೊಂಡು. ನೋಡಿ ಇಲ್ಲಿ ಬಳೆಗಳಿಂದ ಇರ್ಬೋದು, ಆಮೇಲೆ ಎಲ್ಲ ಸ್ಕೂಲನ್ನು ಕೂಡ ಎಷ್ಟು ಕ್ಲೀನ್ ಆಗಿ ಜೋಡಿಸಿದ್ದಾಗಿರ್ಬೋದು, ಎಷ್ಟ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಎಲ್ಲ ಗಿಡಗಳಿದಾವೆ, ಗಿಡದಲ್ಲಿ ಹೂಗಳು ನೋಡಿ.
ಶ್ರೀ ಗಜಾನನ ಗಣೇಶೋತ್ಸವ ಸೇವಾ ಸಮಿತಿ, ಬ್ರಾಹ್ಮಣವಾಡ ಗ್ರಾಮ, ಸಮಗೋಡು.
ಈ ಕಡೆ ನೋಡಿ ನೋಡಿ ಬಾಟ್ಲಲ್ಲಿ
ಉದ್ಘಾಟನಾ ಸಮಾರಂಭ ಪ್ರಾರಂಭಗೊಳ್ಳುತ್ತದೆ. ಊರಿನ ನಾಗರಿಕರು ಹಾಗೂ ಭಕ್ತಾದಿಗಳು.
ನೋಡಿ ಇಲ್ಲಿ ಎಷ್ಟು ವೆರೈಟಿ ವೆರೈಟಿ ಗಿಡ ಹಾಕಿದ್ಯಾ ನೋಡಿ. ಪಾಟ್ಗಳನ್ನ ಮಕ್ಳ ಕೈ ಮಕ್ಕಳು ಟೀಚರ್ಸ್ ಸೇರಿ ಈ ತರ ಹಗ್ಗವನ್ನ ಮಾಡಿ ಪಾಟ್ಗೆ ಹೋಲ್ ಮಾಡಿ ಈ ತರ ಎಷ್ಟು ಕ್ರಿಯೇಟಿವಿಟಿ ಆಗಿ ಹ್ಯಾಂಗಿಂಗ್ ಪಾಟ್ ತರ ಮಾಡಿದ್ದಾರೆ. ಗಿಡಗಳು ಕೂಡ ಎಷ್ಟು ಚೆನ್ನಾಗಿ ಬಂದಿದಾವೆ ನೋಡಿ. ಇಲ್ಲೆಲ್ಲ ಕಲರ್ ಕಲರ್ ಗಿಡಗಳಿದಾವೆ. ಇದು ಎಲ್ ಪಿ ಎಸ್ ಸ್ಕೂಲ್, ಮಕ್ಳು ಕೂಡ ಕಡಿಮೆ ಇರ್ತಾರೆ, ಆದ್ರೆ ಟೀಚರು ಮಕ್ಳ ಜೊತೆಗೆ ಸೇರ್ಕೊಂಡು ಎಷ್ಟು ಚೆನ್ನಾಗ್ ಚೆನ್ನಾಗ್ ಮಾಡಿದ್ದಾರೆ ನೋಡಿ. ಎಲ್ಲ ಕಡೆ ಈ ತರ ಹ್ಯಾಂಗಿಂಗ್ ಅನ್ನ ಹಾಕಿದ್ದಾರೆ ನೋಡಿ. ಇದು ಬಳ್ಳಿ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಇಲ್ಲಿ ನೋಡಿ. ಈ ಶಾಲೆ ಹಿಂಭಾಗದಲ್ಲಿ ಕೂಡ ಹಣ್ಣಿನ ಗಿಡಗಳನ್ನ ಹಾಕೊಂಡಿದ್ದಾರೆ ನೋಡಿ. ಇದೇನ್ ಹಣ್ಣು ಹೇಳಿ? ಪನ್ನೇರ್ಲ ಗಿಡ. ಇಲ್ಲೊಂದು ಮಾವಿನ ಗಿಡ ಇದೆ. ಬಾ ಸುತ್ತ ಕೂಡ ಬಾಳೆ ಗಿಡಗಳು ನೋಡಿ, ಬಾಳೆ ಕೊನೆ ಕೂಡ ಇದೆ. ಆಮೇಲೆ ಮಕ್ಳಿಗೆ ಆಡಕ್ಕಂತ ಟೈರ್ಗಳನ್ನ ಕಟ್ಟಿ ಅದಕ್ಕೆ ಇದ್ ಮಾಡಿದ್ದಾರೆ, ಹ್ಯಾಂಗ್ ಮಾಡಿದ್ದಾರೆ ನೋಡಿ. ನೋಡಿ ಪಾಟ್ಗಳನ್ನ ಹಾಕಿದ್ದಾರೆ ಈ ತರ. ಈ ತರ ನೋ ಅಂದ್ರೆ ಸ್ಕೂಲ್ ಮುಂಭಾಗದಲ್ಲಿ ಹಿಂಗಿದ್ರೆ ನೋಡಕ್ ಎಷ್ಟ್ ಚೆನ್ನಾಗ್ ಕಾಣಿಸುತ್ತಲ್ವಾ. ಅಡಿಕೆ ಗಿಡಗಳು, ಆಮೇಲೆ ನೋಡಿ ಬಾದಾಮಿ ಗಿಡ ಎಲ್ಲ ಹಾಕಿದ್ದಾರೆ.
ಗಾಳಿ ಗಂಧಕ್ಕೂ ಹಬ್ಬ.
ನೋಡಿ ಇವ್ರ ಗಾರ್ಡನ್ ಅಲ್ಲಿ ಬಾಳೆಕೊನೆ ಕೂಡ ಬಿಟ್ಟಿದೆ. ಇದು ಬಜ್ಜಿ ಪಲ್ಯ ಎಲ್ಲ ಮಾಡ್ತಾರಲ್ಲ ಬಾಳೆಕಾಯಿದು, ಇದು ಕೂಡ ಇದೆ ನೋಡಿ. ಎಷ್ಟೆಲ್ಲ ಬಾಳೆ ಗಿಡಗಳಿದಾವೆ ಇಲ್ಲಿ. ಈ ಕಡೆ ನೋಡಿ ಇದು ಬಟರ್ ಫ್ರೂಟ್ಸ್ ಗಿಡ, ಆಮೇಲೆ ಇದು ಎಗ್ ಫ್ರೂಟ್ಸ್ ಬಿಡತ್ತಲ್ಲ ಅದ್ರ ಗಿಡ.
ಎಲ್ಲ ವಿಡಿಯೋ ನೋಡ್ತಿದ್ದೀರಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.